ಸರ್, ಏನು ಅಂಬೇಡ್ಕರ್ ಅವರು ಪರಿಶಿಷ್ಟ ಜಾತಿಯವರಿಗೆ ಕೊಟ್ಟಂತ ಮೀಸಲಾತಿಗಳು ನಿಜವಾದಂತ ಮೀಸಲಾತಿ ಸಿಗಬೇಕಾದಂತ ವರ್ಗಗಳಿಗೆ ಮೀಸಲಾತಿ ಸಮರ್ಪಕವಾಗಿ ಸಿಗ್ತಾ ಇಲ್ಲ ಅನ್ನೋ ಒಂದು ಹೋರಾಟದ ಹಿನ್ನೆಲೆಯಲ್ಲಿ, ಅದರಲ್ಲೂ ವಿಶೇಷವಾಗಿ ಮಾದಿಗ ಜನಾಂಗ, ಆದಿಜಾಂಬ ಜನಾಂಗದವರಿಗೆ ಇವತ್ತು ಎಲ್ಲರೂ ರಾಜ್ಯದ ಎಲ್ಲರೂ ಕೂಡ ಆಂಜನೇಯರವರ ನೇತೃತ್ವದಲ್ಲಿ ಸಮಗಾರ್ ಇರ್ಬೋದು, ಡಕ್ಕರ್ ಇರ್ಬೋದು, ಮೋಚಗಾರ್ ಇರ್ಬೋದು, ಮತ್ತೆ ಎಲ್ಲ ಮಾದಿಗ ಸಂಬಂಧಿತ ಜಾತಿಗಳು ಇವತ್ತು ಸೇರಿ ವಿಶೇಷವಾಗಿ ನಾವು ನಾಗಮೋಹನ್ ದಾಸ್ ಅವರಿಗೆ ಎಲ್ಲರಿಗೂ ಕೂಡ ಮಾಹಿತಿಗಳನ್ನ ಅವರು ಕಚೇರಿಯಲ್ಲಿ ಕುಳಿತು ತಗೊಳ್ತಾ ಇದ್ರು. ಇದು ದೊಡ್ಡ ಸಮಾಜ, ನೀವು ದಯಮಾಡಿ ನಮ್ಗೆ ಅವಕಾಶ ಕೊಟ್ಟರೆ ಒಂದು ಬೇರೆ ಹೊರಗಡೆ ತಾವು ಬರ್ತೀವಿ ಅನ್ನೋದಾದ್ರೆ ಎಲ್ಲ ಜನರು ಕೂಡ ಸೇರ್ತೀವಿ ಮಾದಿಗ ಸಂಬಂಧಿತ ಜಾತಿಗಳು ಅಂದಾಗ ಇವತ್ತು ಅಂಬೇಡ್ಕರ್ ಭವನಕ್ಕೆ 13ನೇ ತಾರೀಕು ಫೆಬ್ರವರಿ ತಿಂಗಳು 2025ರ ಗುರುವಾರ ಮಧ್ಯಾಹ್ನ 3 ಗಂಟೆ ಕರೆಕ್ಟ್ ಆಗಿ ಅವರು ನಮ್ಮ ಈ ಒಂದು ಅಂಬೇಡ್ಕರ್ ಭವನಕ್ಕೆ ಬಂದ್ರು, ಎಲ್ಲ ವಿಚಾರಗಳನ್ನು ಆಲಿಸಿದ್ದಾರೆ. ನಾನು ಕೂಡ ಒಂದು ಮನವಿಯನ್ನ ಮಾಡಿದ್ದೀನಿ, ನೀವು ಯಾರಿಗ್ ಬೇಕಾದ್ರೂ ಮೀಸಲಾತಿ ಕೊಡಿ, ನಮ್ದೇನು ತಕರಾರಿಲ್ಲ. ಏನು ಅಂಬೇಡ್ಕರ್ ಅವರು 6 ಜಾತಿಗಳನ್ನ ಫಸ್ಟ್ ಮೀಸಲಾತಿಗೆ ತಂದಿದ್ರು, ಅವ್ರ 6 ಜಾತಿಯವರಿಗೆ ಕೊಟ್ಟು ಮಿತ್ರರಂತೆ ಅವ್ರನ್ನ ಎಲ್ಲ ವರ್ಗಗಳನ್ನು ಪರಿಶಿಷ್ಟ ಜಾತಿಗೆ ಸೇರಿಸ್ಕೊಂಡು ಸಪರೇಟ್ ಇದು ರಾಜ್ಯದಲ್ಲಿ ನಮ್ಮ ತಂದೆಯವರಂತ ಎಂ ರಾಜಣ್ಣವರು ಇಟ್ಟಂತ ಬೇಡಿಕೆ ಇದೆ. ನೀವು ಎಷ್ಟು ಜಾತಿ ಬೇಕಾದ್ರೂ ಪರಿಶಿಷ್ಟ ಜಾತಿ ತಗೊಂಬನ್ನಿ, ಬಂದ ನಂತರ ಅವರಿಗೆ ಬೇರೆ ಮೀಸಲಾತಿಯನ್ನ ಕೊಡಿ, ಅಸ್ಪೃಶ್ಯರ ಜೊತೆಯಲ್ಲಿ ಅವ್ರನ್ನ ತರಬೇಡಿ. ಯಾವುದೇ ಕಾರಣಕ್ಕೂ ಅಸ್ಪೃಶ್ಯ ಜನಾಂಗ ಅವರನ್ನ ಅವ್ರಿಗೆ ಪೈಪೋಟಿ ನೀಡೋದಕ್ಕೆ ಸಾಧ್ಯ ಆಗಲ್ಲ. ಮತ್ತೆ ಬಹಳ ವಿಶೇಷವಾಗಿ ಹೇಳ್ತೀನಿ, ಹಿಂದೆ ಇದೇ ವರ್ಗದ ಶಾಸಕರುಗಳು 22 ಜನ ಇದ್ರು ಅಂತ ಹೇಳಿ ಕೇಳ್ಪಟ್ಟಿದ್ದೀನಿ. ಎಸ್.ಎಂ. ಕೃಷ್ಣ ಅವರ ಕಾಲದಲ್ಲಿ 2000ನೇ ಇಸ್ವಿ 7 ಜನ ವಿಧಾನ ಪರಿಷತ್ ಸದಸ್ಯರಿದ್ರು. ಆದ್ರೆ ಇವತ್ತು ನಾನು ವಿಧಾನ ಪರಿಷತ್ ಸದಸ್ಯರು ನಾನು ಒಬ್ಬರೇ ಇದ್ದೆ. ಅದಾದ್ಮೇಲೆ ತಿಮ್ಮಾಪುರ ಬಂದ್ರು, ಈಗ 3 ಜನ ಇದ್ದಾರೆ. ಆದ್ರೆ ಈ ವರ್ಗದ ಜನಸಂಖ್ಯೆಗೆ ಅನುಗುಣವಾಗಿ ನಮಗೆ ಏನು ರಾಜಕೀಯ ಸವಲತ್ತು ಇರ್ಬೋದು, ಸರ್ಕಾರಿ ಸವಲತ್ತು ಇರ್ಬೋದು, ಯಾವುದೇ ಸವಲತ್ತುಗಳು ಸಿಗದೇ ಇರೋ ಕಾರಣ ನಾವು ಇವತ್ತು ಮನವಿಯನ್ನು ಸಲ್ಲಿಸಿದ್ದೇವೆ. ಸುಪ್ರೀಂ ಕೋರ್ಟ್ ಆದೇಶದಂತೆ ಇವತ್ತು ವರ್ಗೀಕರಣದ ವಿಚಾರ ಮುನ್ನೆಲೆಗೆ ಬಂದಿದೆ ಈ ದೇಶದಲ್ಲಿ. ನಾವು ಕೂಡ ನಮ್ಮ ಹಿಂದೆ ಕೂಡ ಸದಾಶಿವಯೋಗದಲ್ಲೂ ಕೂಡ ನಮ್ಮ ವರ್ಗದವ್ರನ್ನ ಯಾರು ಕೂಡ ಸರಿಯಾದಂತ ಮನವಿಯನ್ನ ಮಾಡ್ಲಿಲ್ಲ, ಅದು ಕೂಡ ಹಿನ್ನಡೆ ಆಗಿದೆ ಅಂತಕ್ಕಂಥದ್ದು ನಮಗೆ ಗೊತ್ತಿರ್ತಕ್ಕಂಥ ಮಾಹಿತಿ. ಹಾಗಾಗಿ ಇಷ್ಟು ರಾಜ್ಯದ ಪ್ರತಿಯೊಬ್ಬ ಮಾದಿಗ ಮುಖಂಡರುಗಳು ಕೂಡ ಇವತ್ತು ಬಂದು ಮನವಿಯನ್ನು ಸಲ್ಲಿಸಿದ್ದಾರೆ. ಹಾಗಾಗಿ ನಮಗೆ ನ್ಯಾಯ ಸಿಗುತ್ತೆ ಅಂತ ಹೇಳಿ ನಮಗೆ ಭರವಸೆ ಇದೆ. ಸರ್ಕಾರಕ್ಕೂ ಕೂಡ ಒತ್ತಾಯ ಮಾಡ್ತೀನಿ. ಈಗಾಗಲೇ 2-3 ರಾಜ್ಯಗಳು, ಹರಿಯಾಣ ಇರ್ಬೋದು, ತೆಲಂಗಾಣ ಇರ್ಬೋದು, ಈಗಾಗಲೇ ಯಾವುದೇ ರೀತಿಯ ಚರ್ಚೆ ಇಲ್ಲದೇ ಏನು ನಮ್ಮ ಶಿಫಾರಸುಗಳನ್ನ ಕೇಂದ್ರ ಸರ್ಕಾರಕ್ಕೆ ಮಾಡಿದರೆ, ನೀವು ಕೂಡ ಯಾವುದೇ ಚರ್ಚೆಯನ್ನ ಮಾಡದೆ, ಯಾವುದೇ ಬೇಡಿಕೆಗಳನ್ನ ಜನರ ಮುಂದೆ ಇಡದೇನೆ ನಮ್ಮ ಬೇಡಿಕೆಗಳನ್ನ ಹಲವಾರು ಜನ ತಮ್ಮ ಜೀವನ ಮತ್ತು ಅಸ್ತಿತ್ವವನ್ನೇ ಕಳ್ಕೊಂಡು ಈ ಜನಾಂಗದ ಹೋರಾಟವನ್ನು ಮಾಡಿದರೆ ಅವರಿಗೆ ಒಂದು ಗೌರವ ಸಲ್ಲಬೇಕು ಅಂತ ಹೇಳಿದ್ರು ಕೂಡ ನೀವು ಕೂಡಲೇ ಶಿಫಾರಸನ್ನು ಮಾಡಬೇಕು, ಇನ್ನೂ ಚರ್ಚೆಗಳು ಮಾಡಕ್ ಹೋಗ್ಬಾರ್ದು ಅಂತ ಹೇಳಿ ಸರ್ಕಾರಕ್ಕೂ ಕೂಡ ಮನವಿ ಮಾಡ್ತೀನಿ ಸರ್.